ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಪರಿಚಯ ಮಾಲಿಕೆಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಪರಿಚಯ ಮಾಲಿಕೆ.
ನನ್ನ ಚೇತನ ಆಗು ನೀ
ಓ ನನ್ನ ಚೇತನ, ಆಗು ನೀ ಅನಿಕೇತನ. ರೂಪರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದ ಎಲ್ಲೆ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದೂ ಕಟ್ಟದಿರು, ಕೊನೆಯನ್ನೆಂದೂ ಮುಟ್ಟದಿರು, ಓ ಅನಂತವಾಗಿರು. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಅನಂತ ತಾನ್ ಅನಂತವಾಗಿ ಆಗುತಿಹನೇ ನಿತ್ಯಯೋಗಿ. ಅನಂತ ನೀ ಅನಂತವಾಗು, ಆಗು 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 ಆಗು, ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಯುಗದ ಕವಿಗೆ ಜಗದ ಕವಿಗೆ ಮಣಿಯದವರು ಯಾರು, ಮಣಿಯದವರು ಯಾರು? ಇವು ಕನ್ನಡದ ಮತ್ತೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ ದ ರಾ ಬೇಂದ್ರೆಯವರು ಶ್ರೀ ಕುವೆಂಪು ಅವರ ಬಗೆಗೆ ಬರೆದ ಸಾಲುಗಳು. ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಜ್ಞಾನಪೀಠ ಸರಣಿಯ ಮಾಲಿಕೆಯಲ್ಲಿ ಈ ದಿನ ನಾವು ಶ್ರೀ ಕುವೆಂಪು ಅವರ ಬದುಕು, ಬರಹ, ಸಾಧನೆಗಳ ಬಗ್ಗೆ ತಿಳಿಯೋಣ.
ಕುವೆಂಪು ಅವರು ಹುಟ್ಟಿದ್ದು ಡಿಸೆಂಬರ್ 29, 1904ರಲ್ಲಿ.
ಹಿರೇಕೊಡಿಗೆಯಲ್ಲಿ ಅವರ ತಾಯಿಯ ಮನೆಯಲ್ಲಿ ಅವ್ರ ಜನನ ಆಗುತ್ತೆ. ಅವರ ತಂದೆ ವೆಂಕಟಪ್ಪ ಗೌಡರು, ತಾಯಿ ಸೀತಮ್ಮ. ಚಿಕ್ಕದ್ರಲ್ಲೇ ಅವರು ಅವ್ರ ತಂದೆ ಹಾಡ್ತಿದ್ದ ತೊರವೆ ರಾಮಾಯಣವನ್ನು ಕೇಳ್ತಾ ಬೆಳೀತಾರೆ. ಆಗಿನ ಕಾಲದಲ್ಲಿ ಅಲ್ಲಿ ಶಾಲೆಗಳು ಇರಲಿಲ್ಲ. ಹಾಗಾಗಿ ಮನೆಯಲ್ಲೇ ಅವ್ರಿಗೆ ಐಗಳ ಮುಖಾಂತರ ಶಿಕ್ಷಣವನ್ನು ಕೊಡಿಸೋ ಕೆಲಸ ಆಗುತ್ತೆ. ಬಾಲಕ ಕುವೆಂಪು ಅವರ ನೆಚ್ಚಿನ ತಾಣ ನವಿಲುಕಲ್ಲು. ಇಲ್ಲಿನ ಸೂರ್ಯೋದಯನ ನೋಡೋಕ್ಕೆ ಅವರು ಬೆಳಬೆಳಗಿನ ಎದ್ದು ಕಾತರಿಸಿ ಓಡಿ ಬರ್ತಿದ್ರು. ಹಾಗೆಯೇ ಅವರ ಇನ್ನೊಂದು ಜಾಗ ಅಂದರೆ ಸಿಬ್ಬಲ್ಗುಡ್ಡೆ ನದಿ ತಾಣ ಅವರ ಮುಖ್ಯವಾದ ನೆಚ್ಚಿನ ಜಾಗ. ಅಲ್ಲಿ ಹೋಗಿ ಅವರು ಮೀನುಗಳ ಜೊತೆ ಆಟ ಆಡೋದು, ಈ ಥರ ಅವರ ಸಮಯವನ್ನು ಕಳೀತಾ ಇರ್ತಾರೆ. ಮುಂದೆ ಅವರು ದೊಡ್ಡವರಾಗಿ ಬೆಳೆದ ಮೇಲೆ ಇದೇ ಸಿಬ್ಬಲ್ಗುಡ್ಡೆ ಜಾಗದಲ್ಲಿ ಬರೆದ ಆ ಒಂದು ಪ್ರಖ್ಯಾತವಾದ ಕವನ ದೇವರು ರುಜು ಮಾಡಿದನು, ಅದು ಬಹಳ ಒಂದು ಪ್ರಸಿದ್ಧಿಯನ್ನು ಅವರಿಗೆ ತಂದುಕೊಡ್ತು. ಬೆಳಿಗ್ಗೆ ನವಿಲ್ಕಲ್ಲು, ಆಮೇಲೆ ಸಿಬ್ಬಲ್ಗುಡ್ಡೆ, ಸಂಜೆ ಸೂರ್ಯಾಸ್ತಕ್ಕೆ ಅವರು ಆಯ್ಕೋತಿದ್ದಿದ್ದು ಕವಿಶೈಲ ಜಾಗ. ಕವಿಶೈಲ ಜಾಗದಲ್ಲಿ ನಿಂತು ಅಲ್ಲಿ ಸುತ್ತ ಕಾಣುವ ಅಡಿಕೆ ತೋಟ, ಮರ ಗಿಡಗಳು, ಭತ್ತದ ಗದ್ದೆಗಳು, ಹಕ್ಕಿಗಳ ಕೂಗು, ಇವನ್ನೆಲ್ಲ ಕೇಳ್ತಾ ಕೇಳ್ತಾ ಕುವೆಂಪು ಒಳಗಡೆ ಬೆಳೀತಾ ಹೋದ ಬಾಲಕ ಕುವೆಂಪು ರಸಋಷಿಯಾಗಿ ಬೆಳೆಯುತ್ತಾ ಹೋದರು. ಮುಂದೆ ಅವರು ಮಾಧ್ಯಮಿಕ ಶಿಕ್ಷಣಕ್ಕಾಗಿ ತೀರ್ಥಹಳ್ಳಿಗೆ ಹೋಗ್ತಾರೆ. ತೀರ್ಥಹಳ್ಳಿ ಕುಪ್ಪಳ್ಳಿಯಿಂದ 9 ಮೈಲಿ ದೂರ ಇರುತ್ತೆ. ಆ ಹೋಗಬೇಕಾದ್ರೆ ಕಾಡೊಳಗಡೆನೇ ಅವರು ತಮ್ಮ ಸಹಪಾಠಿಗಳ ಜೊತೆ ಶಾಲೆಗೆ ಹೋಗ್ತಾರೆ. ಆವಾಗ ಅವ್ರಿಗೆ ಮಲೆನಾಡಿನ ಸೌಂದರ್ಯದ ಅನುಭವಗಳೆಲ್ಲ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಅವ್ರಿಗೆ ಬೇಟೆಯ ಅನುಭವಗಳು ಕೂಡ ಅಲ್ಲಿ ಆಗುತ್ತೆ. ತೀರ್ಥಹಳ್ಳಿ ಶಾಲೆಯಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಪುಸ್ತಕ ಭಂಡಾರ ಸಿಗುತ್ತೆ. ಅಲ್ಲಿಯೇ ಅವರು ಜೈಮಿನಿ ಭಾರತವನ್ನು ಓದ್ಕೋತಾರೆ. ಹಾಗೆಯೇ ಆ ಕಾಲಕ್ಕೆ ವೆಂಕಟಾಚಾರ್ಯರು ಬಂಗಾಳಿಯಿಂದ ಅನುವಾದಿಸಿದ್ದ ಕಾದಂಬರಿಗಳನ್ನೆಲ್ಲ ಕುವೆಂಪು ಮಾಧ್ಯಮಿಕ ಶಾಲೆಯಲ್ಲೇ ಓದ್ಬಿಡ್ತಾರೆ. ತೀರ್ಥಹಳ್ಳಿಯಲ್ಲಿ ಶಾಲೆಯ ಸಮಾರಂಭದ ಅಂಗವಾಗಿ ಅವರೊಂದು ನಾಟಕವನ್ನು ಕಲಿಬೇಕಾಗಿ ಬರುತ್ತೆ. ಅದು ಶೇಕ್ಸ್ಪಿಯರನ್ನು ಮರ್ಚೆಂಟ್ ಆಫ್ ವೆನಿಸ್. ಆ ಮರ್ಚೆಂಟ್ ಆಫ್ ವೆನಿಸ್ನಲ್ಲಿ ಅವರು ಒಂದು ವ್ಯಾಪಾರಿಯ ಪಾತ್ರವನ್ನು ಮಾಡ್ತಾರೆ. ಆ ನಾಟಕ ಮಾಡ್ತಾ ಮಾಡ್ತಾ ಅವ್ರಿಗೆ ಶೇಕ್ಸ್ಪಿಯರ್ ಬಗ್ಗೆ ಆಸಕ್ತಿ ಬೆಳೆಯೋಕ್ಕೆ ಶುರು ಆಗುತ್ತೆ. ಅಲ್ಲಿಂದ ಅವರು ಶೇಕ್ಸ್ಪಿಯರ್ನ ಓದೋಕ್ಕೆ ಶುರು ಮಾಡ್ತಾರೆ. ಕುವೆಂಪು ಅವ್ರಿಗೆ 12ನೇ ವಯಸ್ಸಾಗಿದ್ದಾಗ ಅವ್ರ ತಂದೆಗೆ ವಿಷಮಶೀತ ಜ್ವರ ಬಂದು ಅವ್ರು ಸಾವನ್ನಪ್ತಾರೆ. 1920ರಲ್ಲಿ ಅವರು ಲೋಯರ್ ಸೆಕೆಂಡ್ರಿ ಪರೀಕ್ಷೆಯನ್ನು ಮುಗಿಸಿ ಮುಂದೆ ಮೈಸೂರಿಗೆ ಓದೋಕ್ಕೆ ಬರ್ತಾರೆ. ಹಾರ್ಡ್ವಿಕ್ ಶಾಲೆಯಲ್ಲಿ ಅವರು ಬಂದು ಸೇರ್ತಾರೆ. ಅಲ್ಲಿ ಅವರಿಗೆ ಆ ಶಾಲೆಯ ಲೈಬ್ರರಿ ಜೊತೆಗೆ ಮೈಸೂರಿನಲ್ಲಿ ಇದ್ದ ಗ್ರಂಥಾಲಯದಲ್ಲಿ ಅವರ ಓದಿನ ಆಸಕ್ತಿಗೆ ತಕ್ಕಂಗೆ Carlyle, Tolstoy, Shakespeare, Milton, Wordsworth ಎಲ್ಲರನ್ನೂ ಕುವೆಂಪು ಓದೋದಕ್ಕೆ ಶುರು ಮಾಡ್ತಾರೆ. ಹೈಸ್ಕೂಲ್ನಲ್ಲಿಯೇ ಕವಿತೆ ಬರೆತಿದ್ದ ಕುವೆಂಪು ಅವರು ತಮ್ಮ ಗೆಳೆಯರ ಒತ್ತಾಸೆ ಮೇರೆಗೆ ಒಂದು 7 ಕವನ ಇರುವಂಥ ಒಂದು ಬಿಗಿನರ್ಸ್ ಮ್ಯೂಸ್ ಅನ್ನೋ ಒಂದು ಇಂಗ್ಲೀಷ್ನ ಕವನ ಸಂಕಲನವನ್ನು ಹೊರತರ್ತಾರೆ. ಅದೇ ಸಮಯದಲ್ಲಿ ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಮೈಸೂರಿಗೆ ಬಂದಿರೋ ವಿಚಾರ ತಿಳಿಯುತ್ತೆ. ಅವರು ನೋಡೋಕ್ಕೆ ಗೌರ್ಮೆಂಟ್ ಗೆಸ್ಟ್ ಹೌಸ್ಗೆ ಕುವೆಂಪು ಹೋಗ್ತಾರೆ. ಅಲ್ಲಿ ಹೋದಾಗ ಜೇಮ್ಸ್ ಅವರು ಅವರ ಕವಿತೆಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಅದರ ಒಂದು ಮುಖ್ಯವಾದ ಮಾತನ್ನು ಅವ್ರಿಗೆ ಹೇಳ್ತಾರೆ. ನೀನು ಯಾಕೆ ಬೇರೆ ಭಾಷೆಯಲ್ಲಿ ಬರೀತಾ ಇದೆಯಾ, ನೀನು ನಿನ್ನ ಭಾಷೆಯಲ್ಲಿ ಯಾಕೆ ಬರೀಬಾರ್ದು ಅಂತ ಕೇಳ್ತಾರೆ. ಅದು ಕುವೆಂಪು ಅವ್ರ ಮನಸ್ಸು ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತೆ. ಅವ್ರು ಅಲ್ಲಿಂದ ಮುಂದಕ್ಕೆ ಕನ್ನಡಕ್ಕೆ ಹೊರಳೋದಕ್ಕೆ ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಅವರ ಸಲಹೆ ಬಹಳ ಮುಖ್ಯವಾದ ಒಂದು ಕಾರಣ ಆಗುತ್ತೆ. ಅವರದರ ನಂತರ ಮೊದಲು ಬರೆದಿದ್ದು ಕನ್ನಡದಲ್ಲಿ ಅಮಲನ ಕತೆ ಅಂತ ಒಂದು ಕಥೆಯನ್ನು ಬರೀತಾರೆ. 1924ರಲ್ಲೇ BA ಪದವಿಗೋಸ್ಕರ ಅವರು ಮಹಾರಾಜ ಕಾಲೇಜನ್ನು ಸೇರ್ತಾರೆ. ಅವರ ಕಾವ್ಯಕೃಷಿ ಹಾಗೆ ಮುಂದುವರಿತಾನೆ ಇರುತ್ತೆ. ಡೈಲಿ ಮಿರರ್ ಆ ಥರ ಪತ್ರಿಕೆಗಳೆಲ್ಲ ಅವರು ಬರೀತಾ ಇರ್ತಾರೆ. ಅಲ್ಲಿ ಅವರಿಗೆ ಒಂದು ಸತಿ ರಾಮಕೃಷ್ಣಾಶ್ರಮದ ಶ್ರೀ ಸಿದ್ದೇಶ್ವರಾನಂದ ಸ್ವಾಮೀಜಿಗಳ ಪರಿಚಯ ಆಗುತ್ತೆ. ಅಲ್ಲಿಂದ ಮುಂದಕ್ಕೆ ಅವರು ರಾಮಕೃಷ್ಣಾಶ್ರಮದ ವಾಸಿಗಳು ಕೂಡ ಆಗ್ತಾರೆ. ಮಹಾರಾಜ ಕಾಲೇಜಿನಲ್ಲಿ ಕುವೆಂಪು ಅವ್ರಿಗೆ TS Venkannaiah, BM Srikantaiah ಮತ್ತು AR Krishnashastri ಅಂತಹ ಶ್ರೇಷ್ಠ ಗುರುಗಳ ಮಾರ್ಗದರ್ಶನ ಸಿಕ್ಕಿ ಅವರು ಒಬ್ಬ ಲೇಖಕರಾಗಿ ರೂಪುಗೊಳ್ಳಲು ನೆರವಾಗುತ್ತೆ. ಮುಂದೆ ಮಹಾರಾಜ ಕಾಲೇಜಿನಲ್ಲೇ ಅವರ MA ಕೂಡ ಮಾಡ್ತಾರೆ. ತಾವು ಓದಿದ ಮಹಾರಾಜ ಕಾಲೇಜಿನಲ್ಲಿ ಕುವೆಂಪು ಮುಂದೆ ಅಧ್ಯಾಪಕರಾದರು. ಅಲ್ಲಿಯೇ ಪ್ರಾಧ್ಯಾಪಕರು ಕೂಡ ಆದರು, ಹಾಗೆಯೇ ಪ್ರಿನ್ಸಿಪಾಲ್ ಕೂಡ ಆದರು. ಈ ಅವಧಿನಲ್ಲಿ ಅವರು ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಲ್ಲಿ ಬರೆದರು. ಮುಖ್ಯವಾಗಿ ಅವರ ಕವನಗಳು ನಾಡಿನ ಎಲ್ಲ ಕಡೆ ಶಾಲೆ ಕಾಲೇಜುಗಳ ಸಮಾರಂಭಗಳಲ್ಲಿ, ಮನೆ ಮನೆಗಳ ಸಮಾರಂಭದಲ್ಲಿ ಮೊಳಗತೊಡಗಿದವು. ಮತ್ತು ಅದೇ ಸಮಯದಲ್ಲಿ ಕುವೆಂಪು ಅವರು ಬರೆದ, ಎಸ್ಪೆಷಲಿ ಮಕ್ಕಳಿಗೋಸ್ಕರನೇ ಬರೆದ ಕಿಂದ್ರಜೋಗಿ ಪದ್ಯ, ಬೊಮ್ಮನಹಳ್ಳಿ ಕಿಂದ್ರಜೋಗಿ ಪದ್ಯ ಯಾರು ತಾನೇ ಕೇಳಿಲ್ಲ ಹೇಳಿ? ತಮ್ಮ ಮಲೆನಾಡಿನ ಅನುಭವಗಳನ್ನು ಆಧರಿಸಿ ಅವರು ಮಲೆನಾಡಿನ ಚಿತ್ರಗಳು ಎಂಬ ಒಂದು ಪ್ರಬಂಧದ ಪುಸ್ತಕಗಳನ್ನು ಬರೆದರು. ಮುಂದೆ ತಮ್ಮ ಮಲೆನಾಡಿನ ಅನುಭವಗಳು ಹಾಗೆ ಲೋಕಾನುಭವವನ್ನು ಒಂದು ರಸಾನುಭವವಾಗಿ ಮಾರ್ಪಡಿಸಿ ಕುವೆಂಪು ಕನ್ನಡಿಗರಿಗೆ ಎರಡು ಬೃಹತ್ ಕಾದಂಬರಿಗಳನ್ನು ಕೊಟ್ಟರು. ಒಂದು ಕಾನೂರು ಹೆಗ್ಗಡತಿ, ಇನ್ನೊಂದು ಮಲೆಗಳಲ್ಲಿ ಮದುಮಗಳು. ಈಚೆಗೆ 2002ರಲ್ಲಿ ನಮ್ಮ ಮತ್ತೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಲೇಖಕ ಗಿರೀಶ್ ಕಾರ್ನಾಡ್ರವರು ನಿರ್ದೇಶನ ಮಾಡಿ ಸಿನಿಮಾವನ್ನು ಮಾಡಿದ್ದಾರೆ. ನಾನೀಗಾಗಲೇ ಕುವೆಂಪು ಅನೇಕ ಪ್ರಕಾರಗಳಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಿದೆ. ಮುಖ್ಯವಾಗಿ ಅವರು ನಾಟಕಗಳನ್ನು ಕೂಡ ಬರೆದರು. ಜಲಗಾರ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರಂ, ಚಿತ್ರಾಂಗದ ಇದು ಅವರ ಪ್ರಮುಖ ನಾಟಕಗಳು. ಅವು ಆ ದಿನದಿಂದ ರಂಗದ ಮೇಲೆ ಪ್ರದರ್ಶಿತಗೊಳ್ತಾನೇ ಇವೆ. ಇವತ್ತಿಗೂ ಅವೆಲ್ಲ ನಾಟಕಗಳು ಇವತ್ತಿಗೂ ಮತ್ತೆ ಮತ್ತೆ ಬೇರೆ ಬೇರೆ ತಂಡಗಳು ಆ ನಾಟಕಗಳನ್ನು ಮಾಡ್ತಾನೇ ಇದ್ದಾರೆ. ಆ ಕಾಲದಲ್ಲಿ ಶೂದ್ರ ತಪಸ್ವಿಯನ್ನು ಕುವೆಂಪು ಅವರು ಬರೆದಾಗ ಅನೇಕರು ಅದಕ್ಕೆ ತುಂಬ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸ್ತಾರೆ. ಆದರೆ ಕುವೆಂಪು ಅದು ಯಾವುದಕ್ಕೂ ಜಗ್ಗದೆ ತಮ್ಮ ನಿಲುವುಗಳಿಗೆ ಬದ್ಧರಾಗಿ ಅವರು ಬರವಣಿಗೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನು ಕರ್ನಾಟಕ ನಾಟಕ ರಂಗಾಯಣ ಮೈಸೂರಿನಲ್ಲಿ 9 ಗಂಟೆಗಳ ಕಾಲ ನಾಟಕವಾಗಿ ಪ್ರದರ್ಶಿಸಿತು. ಅದನ್ನು ಸತತವಾಗಿ ಸುಮಾರು ದಿನಗಳ ಕಾಲ ಆ ನಾಟಕ ನಡೀತು. ಪ್ರೇಕ್ಷಕರು 9 ಗಂಟೆಗಳ ಕಾಲ ಕೂತು ನೋಡಿದ್ದೇ ಒಂದು ಆಶ್ಚರ್ಯದ ವಿಚಾರ. ಅದು ಹಾಗೆ ನೋಡಿದ್ರೆ ಯಾರೋ ಆ ಕಾಲದಲ್ಲಿ 2 ಗಂಟೆ 3 ಗಂಟೆ ಮೇಲೆ ನಾಟಕ ಕೂರೋದೇ ಇಲ್ಲ ಅಂತಿದ್ರು. 9 ಗಂಟೆಗಳ ಕಾಲ ಪ್ರತಿ ರಾತ್ರಿ ಕೂಡ ನಾಟಕ ನಡೆದು ಅದೊಂದು ಯಶಸ್ವಿ ಪ್ರದರ್ಶನವಾಗಿ ನಡೆಯಿತು. ಕುವೆಂಪು ಅವರ ರಾಮಾಯಣ ದರ್ಶನಂ ಕೃತಿಯನ್ನು ಮೈಸೂರಿನ ರಂಗಾಯಣ ಸಂಸ್ಥೆ ನಾಟಕವಾಗಿ ಪ್ರದರ್ಶಿಸಿದೆ. ಅದು ಅನೇಕ ಯಶಸ್ವಿ ಪ್ರದರ್ಶನಗಳನ್ನು ಕಂಡಿದೆ. ಇನ್ನು ಒಂದಾದ್ರ ಮೇಲೆ ಒಂದಂತೆ ಅವರ ಕವನ ಸಂಕಲನಗಳು ಹೊರಬರ್ತಾನೆ ಇದ್ವು. ಅವರ ಕವನ ಸಂಕಲನಗಳಿಗೆ ಸಿಕ್ಕ ಮನ್ನಣೆಯನ್ನು ಕಂಡು ಕನ್ನಡ ಚಿತ್ರರಂಗ ಕೂಡ ಕೆಲವು ಗೀತೆಗಳನ್ನು ಸಿನಿಮಾಗಳಲ್ಲಿ ಅಳವಡಿಸುವ ಪ್ರಯತ್ನವನ್ನು ಶುರು ಮಾಡಿದರು. ಅದರಲ್ಲಿ ನಾನೇ ವೀಣೆ ನೀನೇ ತಂತಿ ಅವನೇ ವೈಣಿಕ, ತೆರೆದಿದೆ ಮನೆ ಓ ಬಾ ಅತಿಥಿ, ನೇಗಿಲು ಹಿಡಿದು ಹೊಲದಲ್ಲಿ ಕಾಡುತ್ತಾ ಉಳುವ ಯೋಗಿಯ ನೋಡಲಿ, ದೋಣಿ ಸಾಗಲಿ ಮುಂದೆ ಹೋಗಲಿ, ಈ ಕೆಲವು ಹಾಡುಗಳನ್ನು ನಾವು ಉಲ್ಲೇಖಿಸಬಹುದು. ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆದರು. ಅವರ ಆಡಳಿತದ ಅವಧಿಯಲ್ಲಿ ಬೋಧನಾಂಗ, ಸಂಶೋಧನಾಂಗ, ಪ್ರಸಾರಾಂಗ ಎಂಬ 3 ವಿಭಾಗಗಳಿಗೆ ಒತ್ತು ಕೊಟ್ಟವರು ಹಗಲು ರಾತ್ರಿ ದುಡಿದರು. ಈ ಪ್ರಸಾರಾಂಗದ ಮೂಲಕ ಪ್ರತಿಯೊಬ್ಬ ಕನ್ನಡಿಗನಿಗೂ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಪುಸ್ತಕವನ್ನು ತರಬೇಕು ಎಂಬ ಮಹದಾಸೆಯನ್ನು ಅವರು ಅತ್ಯುತ್ತಮವಾಗಿ ಮಾಡಿದರು. ಯಾಕಂದರೆ ಅನೇಕ ಬಗೆಯ ಪುಸ್ತಕಗಳು, ಬೇರೆ ಬೇರೆಯ ಜ್ಞಾನಶಾಖೆಗಳ ಪುಸ್ತಕಗಳನ್ನು ಪ್ರಸಾರಾಂಗ ಪ್ರಕಟಿಸ್ತಾ ಹೋಯಿತು. ಜ್ಞಾನಶಾಖೆಗಳನ್ನು ಬೆಳೆಸೋ ನಿಟ್ಟಿನಲ್ಲಿ ಕುವೆಂಪು ಅವ್ರದ್ದು ಸದಾ ಒಂದು ಜಾಗೃತವಾದ ಪ್ರಜ್ಞೆ. ಅದರ ಫಲವಾಗಿಯೇ ಮೈಸೂರು ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ ಮಾನಸ ಗಂಗೋತ್ರಿ ರೂಪುಗೊಂಡಿದೆ. ಅಲ್ಲಿ ಎಲ್ಲ ಬಗೆಯ ಜ್ಞಾನಶಾಖೆಗಳು ಇರಬೇಕು ಎಂಬ ಅವರ ಮಹದಾಸೆಯನ್ನು ನಾವಿವತ್ತು ನೋಡ್ತಾನೆ ಇದ್ದೀವಿ. ವೈಯಕ್ತಿಕವಾಗಿ ಹೇಳಬೇಕಾದ್ರೆ ನಾನು ನನ್ನ MSc ಓದಿದ್ದು ಇದೇ ಕ್ಯಾಂಪಸ್ಸಲ್ಲೇ. ಹೀಗೆ ಅವರು ಆ ಕಾಲದಲ್ಲಿ 300 ಎಕರೆ ಜಯಲಕ್ಷ್ಮೀ ವಿಲಾಸ್ ಅರಮನೆ ಸುತ್ತ ಈ 300 ಎಕರೆ ಜಾಗ ತಗೊಂಡು ಇಲ್ಲಿ ಕ್ಯಾಂಪಸ್ನ ಡೆವಲಪ್ ಮಾಡಬೇಕು ಅಂತ ಹೊರಟಾಗ ಅವ್ರನ್ನ ಹೀಯಾಳಿಸಿದವರು, ಮೂದಲಿಸಿದವರು ತುಂಬ ಜನ ಇದ್ದರು. ಆದರೆ ತಾನು ಶಿಕ್ಷಣ ಪಡೆದೇ ಇದ್ದರೆ ಎಲ್ಲೋ ಒಂದು ಕೊಟ್ಟಿಗೆನಲ್ಲಿ ಸಗಣಿ ಬಾಚಬೇಕಾಗುತ್ತೆ ಅನ್ನೋ ಅರಿವಿದ್ದ ಕುವೆಂಪು ಇದನ್ನು ದಾಟಲೇಬೇಕು ಅಂದ್ಬಿಟ್ಟು ಒಂದು ದೃಢ ಮನಸ್ಸಿನಿಂದ, ಯಾಕಂದರೆ ಶಿಕ್ಷಣದ ಬಗ್ಗೆ ಇದ್ದ ಕಾಳಜಿ ಮತ್ತು ಜ್ಞಾನ ಮತ್ತು ಹಂಚಿಕೆ ಬಗ್ಗೆ ಅವ್ರಿಗಿದ್ದ ಕಾಳಜಿ ಒಂದು ದಿಟ್ಟವಾದ ಹೆಜ್ಜೆ ನೀಡಲು ಸಾಧ್ಯವಾಯಿತು. ಅದ್ರ ಫಲನ ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ. 1931ರಲ್ಲಿ ಕುವೆಂಪು ಅವರು ಹೇಮಾವತಿಯವರ ಜೊತೆ ಮದುವೆ ಆಗ್ತಾರೆ. ಅವರಿಗೆ 4 ಜನ ಮಕ್ಕಳು, 2 ಗಂಡು ಮಕ್ಕಳು, 2 ಹೆಣ್ಮಕ್ಳು. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ, ತಾರಿಣಿ ಅವರ ಮಕ್ಕಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಪೂರ್ಣಚಂದ್ರ ತೇಜಸ್ವಿಯವರು ಕೂಡ ಕನ್ನಡದ ಒಬ್ಬ ಪ್ರಮುಖ ಲೇಖಕರಾಗಿದ್ದರು. ತೇಜಸ್ವಿಯವರು ಕುವೆಂಪು ಅವರು ತೀರಿಕೊಂಡಾಗ ಬರೆದ ಅಣ್ಣ ನೆನಪು ಕುವೆಂಪು ಅವರ ಬಗ್ಗೆ ತುಂಬ ವೈಫಲ್ಯವಾದ ಒಂದು ಮಾಹಿತಿಯನ್ನು ಕೊಡುತ್ತೆ. ಅವರು ಮನೆಯಲ್ಲಿ ತಂದೆಯಾಗಿ ಹೇಗಿದ್ದರು, ಅವರ ತಾಯಿಗೆ ಗಂಡನಾಗಿ ಹೇಗಿದ್ದರು, ಮೊಮ್ಮಕ್ಕಳ ಜೊತೆ ತಾತ ಆಗಿ ಹೇಗಿದ್ದರು, ಹೀಗೆ ಬೇರೆ ಬೇರೆ ವಿವರಗಳನ್ನು ಆ ಅಣ್ಣ ನೆನಪು ಪುಸ್ತಕದಲ್ಲಿ ನೀವು ನೋಡಬಹುದು. ಕುವೆಂಪು ಅವರಿಗೆ ಅನೇಕ ಸನ್ಮಾನಗಳು ದೊರೆತಿವೆ. ಅದರಲ್ಲಿ ಮುಖ್ಯವಾಗಿ 1957ರಲ್ಲಿ ಧಾರವಾಡದಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಅವರಿಗೆ ದೊರೆಯಿತು. ಹಾಗೆಯೇ ಅವರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಮತ್ತು ಮೈಸೂರು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾನಿಲಯಗಳು ಅವರಿಗೆ ಗೌರವ ಡಾಕ್ಟರೇಟನ್ನು ಕೊಟ್ಟು ಗೌರವ ಸಲ್ಲಿಸಿವೆ. ಪದ್ಮಭೂಷಣ ಪ್ರಶಸ್ತಿ ಕೂಡ ಕುವೆಂಪು ಅವರಿಗೆ ಬಂದಿದೆ. ಹಿಂದೆ ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ವರ್ಷ ಅವರು ಕರ್ನಾಟಕ ರತ್ನ ಅಂತ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಅದನ್ನು ರಾಜ್ಕುಮಾರ್ ಅವ್ರಿಗೆ ಕೊಡಬೇಕು ಅಂತ ಹೋಗಿ ರಾಜ್ಕುಮಾರ್ ಅವ್ರನ್ನ ಹೇಳ್ತಾರಂತೆ. ಆದರೆ ರಾಜ್ಕುಮಾರ್ ಅವರು ಹೇಳಿದ್ದೇನೆಂದರೆ, ಕರ್ನಾಟಕ ರತ್ನ ಯಾರಿಗಾದ್ರೂ ಕೊಡಬೇಕು ಅಂತಿದ್ರೆ ಅದು ಮೊದಲು ಕುವೆಂಪು ಅವ್ರಿಗೆ, ಆಮೇಲೆ ನೋಡೋಣ ಬಿಡಿ ಅಂತ ಹೇಳಿ ತುಂಬ ನಯವಾಗಿ ಆ ಪ್ರಶಸ್ತಿನ ನಿರಾಕರಿಸ್ಬಿಡ್ತಾರೆ. ಹಾಗಾಗಿ ಕರ್ನಾಟಕ ರತ್ನ ಮೊದಲು ಕುವೆಂಪು ಅವ್ರಿಗೆ ಸಲ್ಲತ್ತೆ. 1967ನೇ ಇಸ್ವಿಲಿ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ. ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಈ ಪ್ರಶಸ್ತಿ ಸಿಗುತ್ತೆ. ಅದು ಕನ್ನಡಕ್ಕೆ ಸಿಕ್ಕ ಮೊಟ್ಟ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿ. 1964ನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅವರನ್ನು ರಾಷ್ಟ್ರಕವಿ ಅಂತ ಗೌರವಿಸುತ್ತೆ. 1985ರಲ್ಲಿ ಮೈಸೂರಿನಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ನಡೆಯಿತು. ಅದರ ಉದ್ಘಾಟನೆಯನ್ನು ಮಾಡಿದವರು ಶ್ರೀ ಕುವೆಂಪು ಅವರು. ತಮ್ಮ ಜೀವನದುದ್ದಕ್ಕೂ ಸಾಮಾಜಿಕ ಮೌಢ್ಯಗಳ ವಿರುದ್ಧ ಸಿಡಿದೆದ್ದು ನಿಂತ ಕುವೆಂಪು ಅವರು ತಮ್ಮ ಕವಿತೆ, ನಾಟಕ, ಕಾದಂಬರಿಗಳಲ್ಲಿ ಅದನ್ನು ಅಭಿವ್ಯಕ್ತಿಗೊಳಿಸ್ತಾನೆ ಹೋದರು. ಹಾಗೆಯೇ ಆಡಂಬರದ ಮದುವೆಗಳು ಕಂಡ್ರೆ ಅವ್ರಿಗೆ ತುಂಬ ಕೋಪ ಬರ್ತಿತ್ತು. ಅದನ್ನು ನೋಡಿ ಒಂದು ರೀತಿ ರೋಸೇ ಹೋಗಿದರು. ಅವ್ರು ಏನು ಮಾಡಿದ್ರು, ಒಂದು ಮಂತ್ರಮಾಂಗಲ್ಯ ಅನ್ನೋ ಒಂದು ಸರಳ ವಿವಾಹದ ಒಂದು ದೀಕ್ಷೆಯನ್ನು ಕರ್ನಾಟಕಕ್ಕೆ ಕೊಟ್ಟರು. ಬರೀ ಕೊಡೋದಷ್ಟೇ ಅಲ್ಲ, ಅವರು ಅದನ್ನು ತಮ್ಮ ಮೊದಲ ಮಗ ತೇಜಸ್ವಿಯವರ ಮದುವೆಯನ್ನಲ್ಲೇ ಅದನ್ನು ನೆರವೇರಿಸಿದ್ರು. ಈ ಮಂತ್ರಮಾಂಗಲ್ಯ ಅನ್ನೋದು ಇವತ್ತು ಕರ್ನಾಟಕದಲ್ಲಿ ಸುಮಾರು ಕಡೆ ಅನೇಕ ಜನರು ಈ ತತ್ವದಡಿ ಮದುವೆ ಆಗ್ತಾ ಇದ್ದಾರೆ. ಅವರೆಲ್ಲ ಮದುವೆಯಾಗಿ ಚೆನ್ನಾಗೇ ಇದ್ದಾರೆ. ಕವಿಯಾಗಿ, ಕಾದಂಬರಿಕಾರರಾಗಿ, ನಾಟಕಕಾರರಾಗಿ ಕರ್ನಾಟಕಕ್ಕೆ ಅಪಾರ ಕೊಡುಗೆ ಕೊಟ್ಟ ಕುವೆಂಪು ಅವರ ಒಂದು ಪದ್ಯದ ಮೂಲಕ ನಾವು ಈ ಸರಣಿಯ ಕೊನೆ ಭಾಗಕ್ಕೆ ಬರ್ತಾ ಇದ್ದೀವಿ. ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ.
ಕುವೆಂಪು ಅವರು ನವೆಂಬರ್ 11, 1994ರಂದು ಮೈಸೂರಿನಲ್ಲಿ ನಿಧನರಾದರು. ತಮ್ಮ ಹುಟ್ಟೂರಾದ ಕುಪ್ಪಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಕುಪ್ಪಳ್ಳಿಯಲ್ಲಿರುವ ಅವರ ಸಮಾಧಿ ಒಂದು ಸ್ಮಾರಕವಾಗಿದೆ.